Hi, welcome welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದೇನಪ್ಪ ಮಾರ್ನಿಂಗ್ ಎದ್ದ ತಕ್ಷಣ ಈ ಥರ ಅಂತ ಅಂದ್ಕೋಬೇಡಿ. ಇದು ಇವತ್ತಿನ ದಿನ ಬಂದುಬಿಟ್ಟು ಸಂಡೇ ದಿನ ಆಗಿರುತ್ತೆ, ಸಂಡೇ ವ್ಲಾಗ್ ಆಗಿರುತ್ತೆ. ಆ್ಯಕ್ಚುಲಿ ಮಾರ್ನಿಂಗ್ ಬಂದುಬಿಟ್ಟು ಬೇಗನೆ ಎದ್ಬಿಟ್ಟೆ. ಇವತ್ತಿನ ದಿನ ಏನಾದರೂ ಸ್ವಲ್ಪ ಕ್ಲೀನಿಂಗ್ ಇತ್ತು, ಸೊ ಹಾಗಾಗಿ ಬೇಗ ಎದ್ದೆ. ಯಾಕಂದರೆ ಇನ್ನೇನೋ ವರಮಹಾಲಕ್ಷ್ಮಿ ಹಬ್ಬ ಬಂದೇ ಬಿಡ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಳೋಣ ಅಂತ. ಇವತ್ತು ಆ್ಯಕ್ಚುಲಿ ಸಂಡೇ ಆಗಿರೋದ್ರಿಂದ ಇವತ್ತೇ ಕ್ಲೀನ್ ಮಾಡ್ಕೊಂಬಿಡೋಣ, ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಅಂತ ಕ್ಲೀನಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಬೇಗನೆ ಎದ್ದೆ ಸಂಡೇ ಆಗಿರೋದಕ್ಕೆ. ಸೊ ಮತ್ತು ಇನ್ನೇನು ಸ್ವಲ್ಪ ಯಾಕೋ ತಲೆಗೆ ಎಣ್ಣೆ ಹಚ್ಚಿರಲಿಲ್ಲ, ಅಲ್ಲಿ ಒಂದು ಫೋರ್ ಟು ಫೈವ್ ಡೇಸ್ ಆಗಿತ್ತು. ಸೊ ಹಾಗಾಗಿ ತಲೆಗೆ ಚೆನ್ನಾಗಿ ಎಣ್ಣೆ ಹಚ್ಕೊಂಬಿಟ್ಟೆ. ಸ್ವಲ್ಪ ರಿಲೀಫ್ ಆಗಿ ನನ್ನ ಮಗ ಎದ್ದಿದ್ದ ನನ್ನ ಜೊತೆನೆಯ. ಅವನಿಗೆ ಎದ್ದ ತಕ್ಷಣ ಹಾಲು ಕು ಹಾಲು ಮಾಡಿಕೊಡ್ಲೇಬೇಕು. ಅವನಿಗೆ ಹಾಲು ಮಾಡಿಕೊಟ್ಟು ನಾನು ನಂತರ ನಾನಿಲ್ಲಿ ಕಾಫಿ ಮಾಡ್ಕೊಂಡು ಕುಡಿತಾಯಿದ್ದೀನಿ. ಮಾರ್ನಿಂಗ್ ಎದ್ದ ತಕ್ಷಣವೇ ಯಾಕೋ ತಲೆನೋವು ಸ್ಟಾರ್ಟ್ ಆಯಿತು. ಆ್ಯಕ್ಚುಲಿ ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದೇಳೋಣ ಅಂದ್ಕೊಂಡೆ, ಬಟ್ ಕೆಲಸ ಇರೋ ಇದ್ದಿದ್ದರಿಂದ ಬೇಗ ಎದ್ನಲ್ಲ, ಅದಕ್ಕೆ ತಲೆನೋವು ಸ್ಟಾರ್ಟ್ ಆಯಿತು. ಕೆಲಸ ಎಲ್ಲ ಯಾವಾಗ ಮುಗಿಸ್ಕೊಳೋಣಪ್ಪ ಅಂತ ಅಂದ್ಕೊಂಡು ಇನ್ನೇನು ಕಾಫಿ ಎಲ್ಲ ಕುಡಿದು ತಿಂಡಿ ಎಲ್ಲ ರೆಡಿ ಮಾಡೋಕ್ಕೆ ಹೋದೆ. ಅವನಿಗೂ ಕಾ ಹಾಲು ಕುಡಿಸ್ಬಿಟ್ಟು ನಂತರ ಏನಾದರೂ ತಿಂಡಿ ಮಾಡ್ಕೊಳ್ಳೋಣ ಸಿಂಪಲಾಗಿ ಅಂದ್ಕೊಂಡು ಇವತ್ತು ರೈಸ್ ಬಾತ್ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಇನ್ನೇನು ತರಕಾರಿ ಎಲ್ಲ ಎತ್ತಿಟ್ಕೊಂಡು ಸಂಡೇ ಅಂದರೆ ಏನು ಟಿಫನ್ ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಏನಾದರೂ ಮಾಡೋಣ ಸ್ಪೆಷಲಾಗಿ ಅಂದರೆ ಡೈಲಿ ಇನ್ನೇನು ಮಾಡೋದೇ ಮಾಡ್ತಾ ಇರ್ತೀವಲ್ಲ, ಸೊ ಇವತ್ತೇನಾದರೂ ಇನ್ನೇನು ಸಿಂಪಲಾಗಿ ರೈಸ್ ಏನಾದರೂ ರೈಸ್ ಬಾತ್ ಹಂಗೆ ಮಾಡ್ಕೊಳ್ಳೋಣ ಅಂತ ತರಕಾರಿ ಎಲ್ಲ ಹಚ್ಬಿಟ್ಟು ಸಿಂಪಲ್ಲಾಗಿ ರೈಸ್ ಬಾತ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತೇನೆಂದರೆ ಇನ್ನೇನು ವರಮಹಾಲಕ್ಷ್ಮಿ ಸ್ಟಾರ್ಟ್ ಆಯ್ತಲ್ಲ, ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡಲೇಬೇಕು. ನಾನೇನಾದರೂ ಈ ಥರ ಸ್ವಲ್ಪ ರಜೆ ಇದ್ದಾಗೆಲ್ಲ ಮಾಡ್ಕೊಂಬಿಡಬೇಕು, ಇಲ್ಲಾಂದರೆ ಕೆಲಸಗಳಂತೂ ಆಗೋದೇ ಇಲ್ಲ. ನಾನು ಈವ್ನಿಂಗ್ ಬಂದು ಮಾಡ್ಕೊಳಕ್ಕಾಗ ಆಗಲ್ಲ ಅಂತ ನಮ್ಮ ಮನೆಯವ್ರ ಪಾಪ ಇವತ್ತೇ ಮಾಡ್ಕೊಳೋಣ ಬಿಡು ಅಂತ ಕೆಲಸನ ಅವರು ಹೇಳಿರು. ನಾನು ಡೌಟಲ್ಲೇ ಅಯ್ಯೋ ಬಿಡತ್ತ ಕೆಲಸ ಇನ್ನೇನು ಇನ್ನು ಇನ್ನೂ ಟೂ ವೀಕ್ಸ್ ಇದೆಯಲ್ಲ ಅಂದ್ಕೊಂಡು ನಿಧಾನಕ್ಕೆ ಮಾಡೋಣ ಅಂತ ಅಂದ್ಕೊತಿದ್ದೆ. ಬಟ್ ನನಗೆ ಈ ಟೈಮಲ್ಲಿ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದ್ರಿಂದ ಅಂತೂ ಇದಕ್ಕೆಲ್ಲ ನನಗೆ ಟೈಮ್ ಬೇಕೇ ಬೇಕು. ಸೊ ಹಾಗಾಗಿ ನಿಧಾನಕ್ಕೆ ಮಾಡ್ಕೊಳೋಣ ಅಂತ ಅಂದ್ಕೊಳಕ್ಕಂತೂ ಆಗಲ್ಲ, ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಒಂದೊಂದೇ ಇವತ್ತು ಬಂದುಬಿಟ್ಟು ನಮ್ಮ ರೂಮ್ಸ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ತ್ರೀ ರೂಮ್ಸ್ ಇದ್ವು, ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕ್ಲೀನಿಂಗಿನ ಮುಂಚೆ ಏನಂದರೆ ಆ ಕರ್ಟನ್ ಎಲ್ಲ ತೆಗೆದ್ಬಿಟ್ಟು ತೊಳ್ಕೊಳೋಣ ಅಂತ ಎಲ್ಲ ತೆಗಿತಾ ಇದ್ದೀನಿ. ಇವತ್ತಿನ ಸಂಡೇ ಅಂತೂ ಮಾರ್ನಿಂಗಿಂದ ಫುಲ್ಲು ಮಳೆ. ಕರ್ಟನ್ನು ನಾನು ಕೈಯಲ್ಲಿ ಒಗ್ದಾಕೋಣ ಅಂದ್ಕೊಂಡೆ, ಬಟ್ಟು ನಾನು ಕೈಯಲ್ಲೇ ಒಗಿತಿದ್ದಿದ್ದು.
ಕ ಕೈಯಲ್ಲಂತೂ ಒಗೆಯೋಕ್ಕಾಗಲ್ಲ, ಮಳೆ ಬರ್ತಿತ್ತಲ್ವ, ಸೊ ಹಾಗಾಗಿ ಮಿಷಿನ್ಗೆ ಹಾಕ್ಬಿಡೋಣ ಅಂತ ಎಲ್ಲ ತೆಗೆದ್ಬಿಟ್ಟು ಮಿಷಿನ್ಗೆ ಹಾಕಿದ್ದೀನಿ. ಬಟ್ ಕಟ್ ನಾನೇನಾದರೂ ಮನೆ ಕ್ಲೀನ್ ಮಾಡಬೇಕು ಅಂದರೆ ಕರ್ಟನೆಲ್ಲ ನೀಟಾಗಿ ತೊಳೆದ್ಬಿಟ್ಟೇ ನಾನು ಕೆಲಸ ಮಾಡ್ಕೊಳೋದು. ಮತ್ತು ಇಲ್ಲಿ ನಮ್ಮ ಮನೇಲಿ ಸ್ವಲ್ಪ ಕಿಟಕಿಲೆಲ್ಲ ಮೆಸ್ ಹಾಕ್ಸಿದ್ವಿ, ಯಾಕಂದರೆ ಸ್ವಲ್ಪ ಸೊಳ್ಳೆ ಎಲ್ಲ ಜಾಸ್ತಿ ಇದೆ. ಸೊ ಹಾಗಾಗಿ ಮೆ ಮೆಸ್ಸೆಲ್ಲ ಹಾಕ್ಸಿದ್ರೆ ನಾವು ಕಿಟಕಿ ಎಲ್ಲ ಓಪನ್ ಮಾಡಿರೋ ಸೊಳ್ಳೆ ಎಲ್ಲ ಇನ್ಸೈಡ್ ಬರೋದಿಲ್ಲ. ಸೊ ಹಾಗಾಗಿ ನಾವು ಕರ್ಟನ್ಸ್ ವಿಂಡೋಗೆಲ್ಲ ನಾವು ಮೆಸ್ ಹಾಕ್ಸಿದ್ದೀವಿ. ಎಲ್ಲ ಮೆಸ್ಸೆಲ್ಲ ತಕ್ಕೊಂಡು ತೊಳೆಯೋಣ ಅಂತ ಮಳೆಲೇ ತೊಳೆದಾಕ್ತೆ, ಒಳಗಡೆನೇ ಒಣಗಿ ಇನ್ನೇನು ಸಂಜೆ ಅಷ್ಟೊತ್ತಿಗೆ ಕ್ಲೀನ್ ಒಣಕೊಂಡ್ಬಿಡುತ್ತೆ ಅಂತ ತೊಳೆದಾಕ್ತೆ. ಇನ್ನೇನು ಅದಾದ ನಂತರ ಇನ್ನೇನು ತೊಳೆದಾಕೋಕ್ಕಿಂತ ಮುಂಚೆನೇ ಸ್ವಲ್ಪ ತಿಂಡಿ ಎಲ್ಲ ಫಿನಿಶ್ ಮಾಡ್ಕೊಳೋಣ ಅಂತ ತಿಂಡಿ ಮಾಡಿರೇನೆ ಈಗ ಸ್ವಲ್ಪ ಎನರ್ಜಿ ಬರುತ್ತೆ ಎಲ್ಲ ಕ್ಲೀನ್ ಮಾಡೋಕ್ಕೆ, ಇಲ್ಲ ಅಂದರೆ ಒಂಥರ ಸುಸ್ತು ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ನನ್ನ ಮಗನ ಆಲ್ರೆಡಿ ತಿಂಡಿ ಎಲ್ಲ ಆಗೋಷ್ಟೊತ್ತಿಗೆ ಒಂದು ನೈನ್ ತರ್ಟಿ ಹಾಗೇ ಹೋಯಿತು. ಅವನಿಗೂ ಸ್ವಲ್ಪ ತಿನ್ನಿಸ್ಬಿಟ್ಟು ಆಮೇಲೆ ಕ್ಲೀನ್ ಮಾಡ್ಕೊಳೋಣ ಅಂತ ಎಲ್ಲ ಕ್ಲೀನ್ ಮಾಡಿಕೊಂಡೆ ಮೆಸ್ಸೆಲ್ಲವ. ನಂತರ ಒಣಗಾಕ್ತಿದ್ದೆ. ವೆದರ್ ಮಾತ್ರ ಮಳೆ ಬರ್ತಿದೆ ನಿಲ್ಲುತ್ತೆ, ಬರ್ತಿದೆ ನಿಲ್ಲುತ್ತೆ. ಅದರಲ್ಲೂ ಮೇ ಸ್ವಲ್ಪ ನಿಂತಂಗಿತ್ತು. ಹೋಗಿ ಮೇಲ್ಗಡೆ ಒಂದು ಸ್ವಲ್ಪ ತಾರು ಹಾಕ್ಬಿಟ್ಟು ಬರೋಣ ಅಂತ ಕ್ಲೀನ್ ಹಾರಾಕಿ ಬಂದೆ ಮೆಸ್ಸಸ್ ಎಲ್ಲವ. ನಂತರ ನಾನಿಲ್ಲಿ ರೂಮಲ್ಲೆಲ್ಲ ಎಲ್ಲ ಎತ್ತಿಟ್ಕೊಳ್ತಾ ಇದ್ದೆ. ರೂಮಲ್ಲಿ ಫಸ್ಟ್ ಬಂದುಬಿಟ್ಟು ಧೂಳೆಲ್ಲ ಗುಡಿಸ್ಕೊಂಡು, ಮನೇಲೇನೆಂದರೆ ನೀಟಾಗೆಲ್ಲ ನಾವು ಇಟ್ಟಿರೋದೆಲ್ಲ ವಸ್ತುನೆಲ್ಲ ತೆಗೆದು ಎಲ್ಲ ತೊಳ್ಕೊಂಡ್ರೇ ನನಗೆ ಸಮಾಧಾನ. ಇಲ್ಲಿ ನೋಡಿ ನಮ್ಮ ಮನೆಯವ್ರದ್ದು ಜಿಮ್ ಐಟಮ್ಗಳು ಹೆಂಗಿಟ್ಟಿದ್ದಾರೆ. ಅದು ಏನಂದರೆ ಯೂಸೇ ಮಾಡಲ್ಲ ಪಾಪ, ಮುಂಚೆ ಯೂಸ್ ಮಾಡ್ತಿದ್ರಂತೆ, ಇವಾಗ ಮಾಡೋದೇ ಇಲ್ಲ. ಸುಮ್ಮನೆ ಅಲ್ಲಿ ಇಟ್ಬಿಟ್ಟಿದ್ದಾರೆ. ಅದು ಇಟ್ಬಿಟ್ಟು ಇಟ್ಬಿಟ್ಟೆ ಒಂಥರ ಗ ಎಲ್ಲ ಅದೆಲ್ಲ ಸೀಲ್ ಬಿಟ್ಟಿದ್ದಂಗೆ ಆಗಿತ್ತು. ಅದೆಲ್ಲ ತೆಗೆದು ಇನ್ನೇನು ವರ್ಷಕ್ಕೆ ಎರಡು ಸತಿ ತೆಗಿಯೋದು ತೊಳೆಯೋದು. ಬಟ್ಟು ಅವ್ರು ಜಿಮ್ ಮಾಡಿದಂತೂ ನಾನು ನೋಡೇ ಇಲ್ಲ ಬಿಡಿ, ಅದೇ ಆಗೋಯ್ತು. ಇನ್ನೇನು ಕಿಟಕಿ ಎಲ್ಲ ಒರೆಸ್ಕೊಂಡು ನಮ್ಮ ಮನೆಯವ್ರು ನೋಡಿ ಮೇಲೆ ಹತ್ತಿಸ್ಬಿಟ್ಟಿದ್ದೀನಿ. ಪಾಪ ಅವರು ವೀಡಿಯೋ ಮಾಡಬೇಡ ಅಂತಿದ್ರು, ಹಾಗೆ ಸ್ವಲ್ಪ ವೀಡಿಯೋ ತಗೊಂಡೆ. ಇನ್ನೇನು ಪಾಪ ಅವರು ಕ್ಲೀನೆಲ್ಲ ಮಾಡಿಕೊಟ್ರು. ಅವ್ರು ಇಲ್ದಲೆ ನಮ್ಮ ಮನೇಲಿ ಅಂದರೆ ಓಪನ್ ಸ್ಪೇಸ್ ಓಪನ್ ಎಲ್ಲ ಕಬೋರ್ಡೆಲ್ಲ ಇಲ್ಲ. ಸೊ ಹಾಗಾಗಿ ನಾನು ಯಾವಾಗಲೂ ಮೇಲಿನ ಎಲ್ಲ ಹತ್ತಿಸ್ಬಿಟ್ಟೆ ನಾನು ಕ್ಲೀನ್ ಮಾಡಿಸೋದು. ಇನ್ನೇನು ಮೇಲೆಲ್ಲ ಕ್ಲೀನ್ ಮಾಡಿಸಿದ ನಂತರ ಅವರು ಪಾಪ ಮೇಲೆ ಮಾಡಿಕೊಡ್ತಾಯಿದ್ರು, ನಾನು ಕೆಳಗಡೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಇನ್ನೇನು ಕೆಳಗಡೆನೂ ಎಷ್ಟೊತ್ತು ಮಾಡಿದ್ರು ಕೆಲಸ ಆಗೋದೇ ಇಲ್ಲ, ಅದು ಒರೆಸ್ಕೊಂಡು ಇದು ಒರೆಸ್ಕೊಂಡು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಆಗೇ ಹೋಗುತ್ತೆ. ಇನ್ನೇನೆಲ್ಲ ಕಬೋರ್ಡ್ಸ್ ಎಲ್ಲ ಒರೆಸ್ಕೊಂಡೆ. ನಾನಿವತ್ತು ಡೀಪಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕಿಟಕಿಗಳು ಅಷ್ಟೇ, ಕ್ಲೀನ್ ಮಾಡ್ಬೇಕಾದ್ರೆ ಏನಂದರೆ ನಾವು ಏನು ಸ್ವಲ್ಪ ಕ್ಲೀನ್ ಮಾಡಬೇಕಾದ್ರೆ ಅರಿಶಿನ, ಉಪ್ಪು, ಸ್ವಲ್ಪ ಅದು ಗೋಮೂತ್ರ ಹಾಕ್ಬಿಟ್ಟು ಕ್ಲೀನ್ ಮಾಡ್ಕೋಬೇಕು. ಯಾಕಂದರೆ ನಾವು ಕ್ಲೀನಿಂಗ್ ಮಾಡೋ ಟೈಮಲ್ಲಿ ಈ ಥರ ಹಾಕ್ಕೊಂಡ್ಬಿಟ್ಟು ಮಾಡಿದರೆ ಏನೇ ಮೈಲಿಗೆ ಎಲ್ಲ ಆಗಿದ್ದರೆ ಹೋಗುತ್ತೆ ಅಂತ ಅಂತ ಅಂತಾರೆ. ನಾನು ಆ ಥರ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ವರ್ಮ ವರಮಹಾಲಕ್ಷ್ಮಿ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಮೈಲಿಗೆ ಇದ್ರ ಥರ ಎಲ್ಲ ಕ್ಲೀನ್ ಮಾಡ್ಕೊಂಡು ಮಾಡ್ಕೋಬೇಕಲ್ಲ, ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಒಂದು ರೂಮಂತೂ ಆಗೋಯ್ತು, ಹೆಂಗೋ ಹಾಗೆ ಹೋಯ್ತು ಎಷ್ಟೊತ್ತು. ಇನ್ನೇನು ನೆಕ್ಸ್ಟ್ ರೂಮಿಗೆ ಬಂದ್ವಿ, ಅಲ್ಲೂ ಕ್ಲೀನ್ ಆಯಿತು. ಒಂದು ಒಂದು ರೂಮೂ ಟೂ ಅವರ್ ಹಿಡ್ದಿದೆ ಎಲ್ಲ ಕ್ಲೀನ್ ಮಾಡ್ಕೊಳೋ ಅಷ್ಟೊತ್ತಿಗೆ. ಇನ್ನೇನು ಎರಡನೇ ರೂಮಲ್ಲಿ ನಾನೇನಂದರೆ ಸ್ವಲ್ಪ ಈ ಥರ ಮಾಪಲ್ಲೆಲ್ಲ ಹಾಕ್ ಮಾಪಲ್ಲೆಲ್ಲ ತೊಳೆಯೋಲ್ಲ, ಈ ಥರ ಡೀಪ್ ಕ್ಲೀನಿಂಗ್ ಇದ್ದಾಗ ಕೈಯಲ್ಲೆಲ್ಲ ಒರೆಸ್ಕೊಂಬಿಡ್ತೀನಿ. ಸೈಡಲ್ಲೆಲ್ಲ ಎಡ್ಜಸ್ ಎಲ್ಲ ನೀಟಾಗಿ ತೊಳ್ಕೊಬೇಕಲ್ವ, ಸೊ ಹಾಗಾಗಿ ನಾನು ಕೈಯಲ್ಲೇ ತೊಳ್ಕೊಳೋದು. ಮತ್ತು ಇನ್ನೇನೆಲ್ಲ ರೂಮ್ಸ್ ಎಲ್ಲ ಕ್ಲೀನ್ ಆಗೇ ಹೋದ್ ಹೋಯ್ತು ಹೆಂಗೋ. ಪಾಪ ನಮ್ಮ ಮನೆಯವ್ರ ಹತ್ರ ಮಾತಾಡ್ಕೊಂಡು ಮಾತಾಡಿಕೊಂಡು ಕ್ಲೀನ್ ಟೈಮು ಹೋಗಿದ್ದು ಗೊತ್ತಾಗಲಿಲ್ಲ, ಕ್ಲೀನ್ ಆಗಿದ್ದು ಗೊತ್ತಾಗಲಿಲ್ಲ. ಅದಾದ ನಂತರ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಎಲ್ಲ ನೀಟಾಗೆಲ್ಲ ಒಣಗೋಗಿದ್ವು. ಹೆಂಗೋ ಅದೃಷ್ಟ ಒಳಗಡೆನೇ ಹಾಕಿದ್ದು. ಏನು ಅಂದರೆ ನಾವು ಮಿಷಿನಲ್ಲಿ ಹಾಕಿರ್ತೀವಲ್ವ ಕರ್ಟನ್ಸ್ ಎಲ್ಲ, ಸ್ವಲ್ಪ ಮಿಷಿನಲ್ಲೇ ಡ್ರೈ ಆಗಿರುತ್ತೆ, ಒಂದು ಸ್ವಲ್ಪ ಹೊತ್ತು ಗಾಳಿಗೆ ಎಲ್ಲ ಆರ್ಕೊಂಡಿದ್ವಿ ಹೆಂಗೋ. ನಂತರ ಇನ್ನೇನೆಲ್ಲ ಕರ್ಟನ್ಸ್ ಎಲ್ಲ ನಾನು ಹಾಕ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ. ಏ ಯಾವ ರೀತಿ ತೆಗ್ದಿರ್ತೀವೋ ಆ ರೀತಿಯೇ ಹಾಕ್ಕೋಬೇಕಲ್ವ, ಸೊ ಹಾಗಾಗಿ ಮೆಸ್ಸೆಲ್ಲ ಮೆಸ್ಸು ಎಲ್ಲ ಒಣಗಿದ್ವು. ಮೆಸ್ಸೆಲ್ಲ ಹಾಕ್ಬಿಟ್ಟು ಕರ್ಟನ್ ಎಲ್ಲ ರೂಮಿಗೂ ಎಲ್ಲ ವಿಂಡೋಸಿಗೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈ ಕರ್ಟನ್ ತೆಗ್ದು ಈ ಮೆಸ್ ತೆಗ್ದು ಅದೇ ಒಂದು ಒಂದೆಷ್ಟು ಒನ್ ಅವರ್ ಆಗೋಗ್ಬಿಡುತ್ತೆ ತೆಗಿಯೋದು ಹಾಕೋದು, ಮತ್ತು ಅದೆಲ್ಲ ತೊಳೆದಾಕೋಷ್ಟೊತ್ತಿಗೆ ಆಗೋಗ್ಬಿಡುತ್ತೆ. ಹೆಂಗೋ ರೂಮ್ಸು ಎಲ್ಲ ಕ್ಲೀನ್ ಆಗೋಯಿತು. ನಾನೇನಂದರೆ ಜಸ್ಟು ಸಂಡೇ ಆಗಿರೋದ್ರಿಂದ ರೂಮ್ಸ್ ಮಾತ್ರ ಕ್ಲೀನ್ ಮಾಡ್ಕೊಂಡಿದ್ದೀನಿ, ಅಲ್ಲಿಗೆ ಟೈಮ್ ಆಗೋಯಿತು. ಮಿಕ್ಕಿದ್ದು ನಾನು ಹಾಲೆಲ್ಲ ಕ್ಲೀನ್ ಮಾಡ್ಬೇಕಾದ್ರೆ ತೋರಿಸ್ತೀನಿ. ಜಸ್ಟ್ ರೂಮ್ಸ್ ಮಾತ್ರ ಕ್ಲೀನ್ ಮಾಡಿಕೊಂಡೆ ಇವತ್ತು. ನಂತರ ಇನ್ನೇನೆಲ್ಲ ಕ್ಲೀನ್ ಆಗೋಯ್ತು, ಮೆಸ್ಸೆಲ್ಲ ಹಾಕ್ಕೊಂಡು ಕ್ಲೀನ್ ಮಾಡಿಕೊಂಡೆ. ನಂತರ ನಮ್ಮ ಮನೆಯವ್ರನ್ನ ನಾನು ಸಂಜೆ ಆಗೋಯ್ತು, ನನಗೆ ಸಾಕಾಯಿತು ಕ್ಲೀನಿಂಗೆಲ್ಲ, ಎಲ್ಲಿಗಾದರೂ ಹೋಗೋಣ ಆಚೆ ಅಲ್ವಾ, ಇನ್ನೇನು ಮಾಸ್ ಮಂಡೇ ಟು ಸ್ಯಾಟರ್ಡೇ ಕೆಲಸ ಇದ್ದಿದ್ದೇ ಅಲ್ವಾ. ಸೊ ಹಾಗಾಗಿ ಇವತ್ತು ಏನು ಫಿಲಮ್ಗೆ ಹೋಗೋಣ ಅಂತ ಹೊರಟ್ವಿ. ನಮ್ಮ ಮನೆಯವರು ಪಾಪ ಕರ್ಕೊಂಡು ಹೋದರು. ಅವರು, ನನ್ನ ತಂಗಿ, ನಾನು, ನಮ್ಮ ಮನೆಯವರು ಹೊರಟ್ವಿ. ನನ್ನ ಮಗ ಬಂದುಬಿಟ್ಟು, ನಮ್ಮ ಮನೆಯವರು ನನ್ನ ಮಗ ಹೊರಟ್ರು ಫಸ್ಟಿಗೆ. ನನ್ನ ಗಾಡೀಲಲ್ವಾ ತ್ರೀ ತ್ರಿಬಲ್ಸ್ ಹೋಗೋಂಗಿಲ್ವಲ್ಲ, ಸೊ ಹಾಗಾಗಿ ನಾನು ನನ್ನ ತಂಗಿ ಒಂದು ಗಾಡೀಲಿ ಹೊರಟ್ವಿ.
ನಮ್ಮ ಮನೆಯವರು ಪಾಪ ಟಿಕೆಟ್ ತೊಗೊಂಡಿದ್ರು. ಹೋಗು ಹೋಗೋಷ್ಟೊತ್ತಿಗೆ ಅಲ್ಲೇ ಒಂದು ಟೆನ್ ಮಿನಿಟ್ಸ್ ಆಗೋಯಿತು. ನಾವು ಸಂಜೆ ಫೈವ್ ತರ್ಟಿ ಸಿಕ್ಸಿಗೆ ಹೋಗಿದ್ದು ನಾವು ಥಿಯೇಟರ್ಗೆ. ಮನೆಗೆ ಬರೋ ಅಷ್ಟೊತ್ತಿಗೆ ನೈನ್ ತರ್ಟಿ ಟೆನ್ನೇ ಆಗೋಗ್ಬಿಟ್ಟಿತ್ತು. ಬಟ್ ರೆಸ್ಟ್ ಅಂತೂ ಇಲ್ಲ, ಅಲ್ಲಿ ಕೂರ್ತಿದ್ದೆ ರೆಸ್ಟು ಅಷ್ಟೇ ಥಿಯೇಟ್ರಲ್ಲಿ. ಇನ್ನೇನು ಆಲ್ರೆಡಿ ಟೈಮ್ ಆಗಿತ್ತಲ್ಲ, ಬೇಗ ಬೇಗ ಹೋಗ್ತಾ ಇದ್ದೀವಿ ನಾವು. ಯಾವ ಮೂವಿ ಅಂದರೆ ಎಕ್ಕ ಮೂವಿಗೆ ಹೋಗಿದ್ವಿ. ಮೂವಿ ಮಾತ್ರ ತುಂಬ ಚೆನ್ನಾಗಿದೆ, ನೀವು ಒಂದ್ಸತಿ ಮೂವಿ ಮಾತ್ರ ತುಂಬ ಚೆನ್ನಾಗಿದೆ, ಯುವ ರಾಜ್ಕುಮಾರ್ ಮೂವಿ. ನಾನು ಆ್ಯಕ್ಚುಲಿ you Yuvraj Kumar movie ಅವರಿಗೆ ಫಸ್ಟ್ ಟೈಮ್ ನಾನು ಹೋಗಿದ್ದು ಥಿಯೇಟ್ರಿಗೆ ಅಂತ ಅವ್ರ ಮೂವಿಗೆ. ತುಂಬ ಚೆನ್ನಾಗಿತ್ತು. ನಂತರ ಇನ್ನೇನು ಮಿಡಲಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ತಿಂದ್ಕೊಂಡು ಇನ್ನೇನು ಮನೆಗೆ ಹೊರಡೋಷ್ಟೊತ್ತಿಗೆ ನೈನ್ ತರ್ಟಿ ಏನೋ ಆಗಿತ್ತು. ನನ್ನ ಮಗನೂ ಕರ್ಕೊಂಡು ಹೊರಟ್ವಿ. ನಂತರ ಇನ್ನೇನು ಹೋಗೋ ಟೈಮಲ್ಲಿ ಇನ್ನೇನು ಮನೆಗೆ ಹೋಗ್ಬಿಟ್ಟು ಮತ್ತೆ ಅಡುಗೆ ಮಾಡೋದೆಲ್ಲ ಸ್ವಲ್ಪ ರಿಸ್ಕಿನೇ, ನನಗಂತೂ ಆಗಲ್ಲ. ಹೋಗುವಾಗನೇ ಸ್ವಲ್ಪ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಇಲ್ಲಿ ರೋಟಿ ತೊಗೊಂಡು ಸ್ವಲ್ಪ ಫ್ರೈಡ್ ರೈಸ್ ತಿನ್ಕೊಂಡು ಹೊರಟ್ವಿ ಮನೆಗೆ. ಇವತ್ತಿನ ವಿಡಿಯೋ ನಂದು ಈ ಥರ ಇತ್ತು, ಸಂಡೇ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you for watching.
ಹ್ಮ್ ಹೋಗೋಣ. ಹಾ, ಹೋಗೋಣ ಅಮ್ಮ.
ಏ ಆಗಲ್ಲಮ್ಮ, ನೋಡಲ್ಲ.
ಖಾರ ಆಯ್ತಾ?
ಅದು.
ಬುಜ್ಜಿಮಾ, ಬುಜ್ಜಿ, ಬನ್ನಿ ಹೋಗೋಣ.
ಚಿನ್ನಿ, ನಿದ್ದೆ ಮಾಡ್ಕೊಂಡು ಹೋಗಮ್ಮ.
Say bye.
Bye.
Bye bye.
Bye bye.